7 ಕೋಟಿ 11 ಲಕ್ಷ ರೂಪಾಯಿ ರಾಬರಿಯ ಸ್ಕೆಚ್ ಹೇಗಿತ್ತು ಗೊತ್ತಾ? ಕಾನ್ಸ್ಟೇಬಲ್ ಜೊತೆಗೆ ಸೇರಿ 7 ಕೋಟಿ ರೂಪಾಯಿಗೆ ದರೋಡೆಯ sketch secret Asianet Suvarna News ಬಯಲು ಮಾಡ್ತಾ ಇದೆ. 7 ಕೋಟಿ ರಾಬರಿ ಹಿಂದಿನ ಅಸಲಿ ಸತ್ಯ ನಿಮ್ಮ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ. 15 ದಿನ ಸ್ಕೆಚ್ ಹಾಕಿ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡಿದ್ದ ಕಾನ್ಸ್ಟೇಬಲ್. ಎಲ್ಲಿಂದ ಎಲ್ಲಿಗೆ ವಾಹನ ಹೋಗುತ್ತೆ, ಎಷ್ಟು ಜನ ಇರ್ತಾರೆ, ಎಲ್ಲಿ ಸ್ಟಾಪ್ ಬರುತ್ತೆ, ಸಿಗ್ನಲ್ ಎಲ್ಲಿ ಬರುತ್ತೆ, ಹೀಗೆ ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾನೆ. ಕಾನ್ಸ್ಟೇಬಲ್ ಹತ್ರ ಹೈಜಾಕ್ ಪ್ಲಾನ್ ಅನ್ನ ಈ ಝೇವಿಯರ್ ಕೇಳಿರ್ತಾನೆ, ಏನ್ ಮಾಡೋದು, ಹೇಗ್ ಮಾಡೋದು ಅಂತ. ಈ ಝೇವಿಯರ್ ಸಿಎಂಎಸ್ ಕಂಪನಿಯಲ್ಲಿ ಉದ್ಯೋಗಿ ಆರ್ತಾನೆ. ಬಾಣಸವಾಡಿಯಲ್ಲಿ ಇನೋವಾ ಕಾರನ್ನ ಬಾಡಿಗೆಗೆ ಪಡ್ಕೊಂಡ ಆರೋಪಿಗಳು 7 ಕೋಟಿ ರೂಪಾಯಿ ದರೋಡೆಗೆ ಪ್ಲಾನ್ ಮಾಡ್ತಾರೆ. ಯಾವಾಗ ದರೋಡೆಗೆ ಪ್ಲಾನ್ ಮಾಡ್ತಾರೋ ಆ ದರೋಡೆಯ ದಿನ ರವಿ, ರಾಕೇಶ್, ನವೀನ್ ಅನ್ನೋ ವ್ಯಕ್ತಿಗಳು ಜೊತೆಯಾಗ್ತಾರೆ. ಸಿಎಂಎಸ್ ವಾಹನದಲ್ಲಿ ಹಣ ಸಾಗಿಸೋ ಮಾಹಿತಿ ಕೊಟ್ಟಿದ್ದು ಗೋಪಿ. ಆಂಧ್ರದ ಚಿತ್ರಪಲ್ಲಿ ಮೂಲದವರು ಈ ರವಿ ಮತ್ತು ರಾಕೇಶ್. ರವಿ ಹಾಗೂ ರಾಕೇಶ್ ಇಬ್ಬರು ನಿವೃತ್ತ ಸೈನಿಕರ ಮಕ್ಕಳು. ರವಿ ಮನೆಯಲ್ಲಿ ದರೋಡೆ ಹಣನ ಇಡೋದಕ್ಕೆ ಇವರು ಸ್ಕೆಚ್ ಹಾಕೊಂಡಿರ್ತಾರೆ. ಇವರೇನಾದ್ರೂ ಮಾತಾಡ್ಕೋಬೇಕು ಒಬ್ಬರಿಗೊಬ್ರು ಅಂದ್ರೆ ಸ್ಕೈಪ್ ಕಾಲ್ನಲ್ಲೇ ಮಾತಾಡ್ತಾ ಇರ್ತಾರೆ. ಸಂಪರ್ಕದಲ್ಲಿದ್ದು ಸ್ಕೈಪ್ ಕಾಲ್ನಲ್ಲಿ, ಸಿಕ್ಕಾಕೋಬಾರ್ದು ಅಂತ. ಚಿತ್ತೂರಿನ ಕಾಡಿನಲ್ಲಿ ಖಾಲಿ ಟ್ರಂಕ್ ಎಸೆದು ಪರಾರಿಯಾಗಿರ್ತಾರೆ. ಮೂವರು ಆರೋಪಿಗಳ ಹೆಡಮುರಿ ಈಗಾಗಲೇ ಕಟ್ಟಿದ್ದಾರೆ ಪೊಲೀಸರು. ಐವರಿಗಾಗಿ ತಲಾಶ್ ನಡೀತಾ ಇದೆ.
ಏನ್ ಬೆಂಗಳೂರಿನಲ್ಲಿ ನಡೆದಂತಹ ಏನ್ ರಾಬ್ರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವಾಗ ಆಲ್ರೆಡಿ ಮೂವರನ್ನ ಅರೆಸ್ಟ್ ಮಾಡಿ ಅದರಲ್ಲಿ 5 ಕೋಟಿ 76 ಲಕ್ಷವನ್ನ ಹಣವನ್ನ ಒಂದು ಪೊಲೀಸರು ಜಪ್ತಿ ಮಾಡಿರುವಂತದ್ದು. ಇದೀಗ ಒಂದು ದೃಶ್ಯಗಳನ್ನ ಇದೀಗ ನಮ್ಮ ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ನಿಮಗೆ ವಿಜುವಲ್ಸ್ ಅಲ್ಲಿ ತೋರಿಸ್ತಿರುವಂತದ್ದು. ಇದೀಗ ನೀವು ಒಟ್ಟು ಏನ್ ನೋಡ್ತಾ ಇದ್ದೀರಾ, ಒಟ್ಟು 5 ಕೋಟಿ 76 ಲಕ್ಷ ಹಣವನ್ನ ಏನು ಪೊಲೀಸರೇನಿದ್ರೆ ಬೆಂಗಳೂರು ಪೊಲೀಸರು ಜಪ್ತಿಯನ್ನ ಮಾಡಿರುವಂತದ್ದು. ಅಂದ್ರೆ ಇದಕ್ಕೋಸ್ಕರ ಬೇರೆ ಬೇರೆ ಕಡೆ ತೆಲಂಗಾಣ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ ಸೇರಿದಂತೆ ಎಲ್ಲಾ ಕಡೆನೂ ಕೂಡ ತಂಡಗಳನ್ನ ಮಾಡಲಾಗಿತ್ತು. ಆರೋಪಿಗಳಿಗೋಸ್ಕರ ಹುಡುಕಾಟವನ್ನು ಕೂಡ ನಡೆಸಲಾಗಿತ್ತು. ಒಟ್ಟು ಮೂವರು ಆರೋಪಿಗಳು, ಅದರಲ್ಲಿ ಝೇವಿಯರ್ ಮತ್ತೆ ಗೋಪಾಲ್ ಪ್ರಸಾದ್ ಮತ್ತೆ ಅಣ್ಣಪ್ಪ ನಾಯಕ, ಅಂದ್ರೆ ಏನು ಗೋವಿಂದಪುರ ಪೊಲೀಸ್ ಠಾಣೆಯ ಒಂದು ಕ್ರೈಮ್ PC ಆಗಿರುವಂತಹ ಅಣ್ಣಪ್ಪ ನಾಯಕನನ್ನ ಕೂಡ ಒಂದು ಅರೆಸ್ಟ್ ಮಾಡಿರುವಂತದ್ದು. ಇದೀಗ ಒಂದು ಹಣದ ದೃಶ್ಯಗಳನ್ನ ಇದೀಗ ನೀವು ನೋಡ್ತಿರುವಂತದ್ದು. ಒಟ್ಟು 5 ಕೋಟಿ 76 ಲಕ್ಷ ಹಣ ಏನು ವಿಜುವಲ್ಸ್ ಅಲ್ಲಿ ಇದೀಗ ಏನ್ ನೀವು ನೋಡ್ತಾ ಇದ್ದೀರಾ, ಈ ಹಣವನ್ನ ಪೊಲೀಸರು ಜಪ್ತಿ ಮಾಡಿ ಇದೀಗ ಕಾರ್ಯಾಚರಣೆಯನ್ನ ಪೂರ್ಣ ಮಾಡಿರುವಂತದ್ದು. ಅಂದ್ರೆ ಇನ್ನೂ ಕೂಡ 7ರಿಂದ 8 ಆರೋಪಿಗಳು ಒಟ್ಟು ಈ ಒಂದು ಪ್ರಕರಣದಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಆ ಆಧಾರದ ಮೇಲೆ ಪೊಲೀಸರು ಇನ್ನೂ ಕೂಡ ತನಿಖೆಯನ್ನ ಸಿದ್ದಾಪುರದ ಪೊಲೀಸರು ಏನಿದ್ರೆ ಇನ್ವೆಸ್ಟಿಗೇಷನ್ ಅನ್ನ ಮುಂದುವರಿಸಿರುವಂತದ್ದು. ಸದ್ಯಕ್ಕೆ ಮೊನ್ನೆ ಏನ್ ಹಾಡ ಆಗಲೇ ಬೆಂಗಳೂರನ್ನ ಒಂದು ಬೆಚ್ಚಿ ಬೀಳಿಸಿತ್ತು ಈ ಒಂದು ದರೋಡೆ ಪ್ರಕರಣ. ಆ ಒಂದು ದರೋಡೆ ಪ್ರಕರಣದಲ್ಲಿ ಒಟ್ಟು ಇದೀಗ ಪೊಲೀಸರು 5 ಕೋಟಿ 76 ಲಕ್ಷ ಹಣವನ್ನ ಒಂದು ಜಪ್ತಿ ಮಾಡಿದ್ದಾರೆ. ಜಪ್ತಿ ಮಾಡಿ ಇದೀಗ ಪೊಲೀಸರು ಎಲ್ಲ ಆಂಗಲ್ಗಳಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಅನ್ನ ಒಂದು ನಡೆಸ್ತಿರುವಂಥದ್ದು. ಒಟ್ಟಾರೆಯಾಗಿ ಇನ್ನೂ ಸಾಕಷ್ಟು ಆರೋಪಿಗಳಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ತನಿಖೆಯನ್ನ ಒಂದು ಸಿದ್ದಾಪುರ ಪೊಲೀಸರು ಮುಂದುವರಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಚೇತನ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.